ಧ್ಯಾನ ಇಪ್ಪತ್ತ ಒಂಬತ್ತನೇ ದಿನ. ಧ್ಯಾನ ಮತ್ತು ಮೌನ. ಗುರುಗಳೇ, ನಿರಂತರವಾಗಿ ನೀವು ನಮಗೆ ಒಂದು ತಿಂಗಳು ಧ್ಯಾನ ವಿಚಾರವನ್ನು ಹೇಳ್ಕೊಡ್ತಾ ಇದ್ದೀರಿ. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನೀವು ಎಷ್ಟೆಷ್ಟು ಸಾಧ್ಯ ಐದು ನಿಮಿಷ, ಹತ್ತು ನಿಮಿಷ ಧ್ಯಾನ ಮಾಡಿ ನಿರಂತರವಾಗಿ ಹೇಳ್ಕೊಂಡು ಬರ್ತಾ ಇದ್ದೀರಿ. ನಾವು ಅದನ್ನು ಫಾಲೋ ಮಾಡ್ತಾ ಇದ್ದೇವೆ. ಈಗ ಮುಕ್ತಾಯದ ಹಂತಕ್ಕೆ, ಇನ್ನು ಮೂರು ದಿನದಲ್ಲಿ ಧ್ಯಾನ ಮುಕ್ತಾಯ ಹಂತಕ್ಕೆ ಬರ್ತಾ ಇದೆ, ಒಂದು ತಿಂಗಳ ಧ್ಯಾನ. ಇಷ್ಟು ದಿನ ನಾವು ಧ್ಯಾನ ಮಾಡಿದ ಮೇಲೆ ನಾವು ಅಪೇಕ್ಷೆ ಪಟ್ಟದ್ದು ನಮ್ಮ ಜೀವನದಲ್ಲಿ ಪರಿಣಾಮ ಫಲವನ್ನು ಕೊಡ್ತದೆಯೇ? ಖಂಡಿತ ಕೊಡುತ್ತದೆ. ಇದು ಒಂದು ತಿಂಗಳವನ್ನು ನಾವು ಧ್ಯಾನ ಮುಕ್ತಾಯ ಮಾಡಿದ ಮೇಲಲ್ಲ, ಪ್ರತಿದಿನ ನಾವೇನು ಅಭ್ಯಾಸ ಮಾಡ್ತಾ ಇರ್ತೀವಿ, ಆ ಅಭ್ಯಾಸ ಮಾಡ್ತಾ ಇದ್ದಾಗಲೇ ಆ ದಿನಗಳಲ್ಲಿಯೇ ನಮಗೆ ಒಳ್ಳೆಯದು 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 ಆಗ್ತಾನೆ ಇರ್ತದೆ, ಅದು ಮುಂದುವರಿತಾನೆ ಇರ್ತದೆ. ಒಂದು ತಿಂಗಳು ಧ್ಯಾನದ ಮಾ ಧ್ಯಾನ ಮುಗಿದ ಮೇಲೆ ಪ್ರಯೋಜನ ಅಲ್ಲ, ನಾವು ಧ್ಯಾನ ಅಭ್ಯಾಸ ಮಾಡ್ತಾ ಇದ್ದಾಗಲೇ ನಮಗೆ ಒಳ್ಳೆಯ ಪ್ರಯೋಜನಗಳು, ಒಳ್ಳೆಯ ಪರಿಣಾಮಗಳು ಸಿಗ್ತದೆ. ಮತ್ತು ಒಂದು ತಿಂಗಳು ಮುಗಿದು ಮುಗಿಸಿದ ಮೇಲೂ ನಮ್ಗೆ ಒಳ್ಳೆಯ ಪರಿಣಾಮಗಳು ಸಿಗ್ತದೆ. ಈಗ ಇಪ್ಪತ್ತೆಂಟನೇ ದಿನ ಅಭ್ಯಾಸ ಮಾಡುವಾಗ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಇವತ್ತು ಸೇರಿ ನಾಲ್ಕು ದಿನ. ಹಾಗಾದರೆ ಮೂವತ್ತೊಂದು ಆದಮೇಲೆ ನಾವು ಇನ್ಮೇಲೆ ಧ್ಯಾನ ಮಾಡಬಾರ್ದಾ? ಹಾಗಂತ ಅಲ್ಲ. ಒಂದು ತಿಂಗಳು ಧ್ಯಾನ ಹೇಳ್ಕೊಡ್ತಾ ಇರೋದು ಯಾಕಪ್ಪ ಅಂತ ಹೇಳಿದರೆ, ಜೀವನ ಪರ್ಯಂತ ಈ ರೀತಿಯಾಗಿ ಧ್ಯಾನವನ್ನು ಮುಂದುವರಿಸಿ ಅಂತ. ಯಾಕೆ? ಧ್ಯಾನವನ್ನು ಮಾಡುವುದರಿಂದ ನಮಗೆ ಶ್ರೇಷ್ಠವಾದ ಒಳ್ಳೆಯ ಪರಿಣಾಮಗಳು, ಫಲಗಳು ನಮಗೆ ಸಿಗ್ತವೆ. ನಾವು ನಿರೀಕ್ಷೆ ಮಾಡದಲೇ ಒಳ್ಳೆಯ ಪರಿಣಾಮಗಳು ನಮಗೆ ಸಿಗುತ್ತವೆ. ಸುಮ್ಮನೆ ಒಂದೆರಡು ಪುಟ್ಟ ಉದಾಹರಣೆಗಳನ್ನು ಕೊಡ್ತೀನಿ ಈ ಸಂದರ್ಭದಲ್ಲಿ. ನಾವು ಅಪೇಕ್ಷೆ ಮಾಡೇ ಇರಲ್ಲ, ಆ ಫಲಗಳು ನಮಗೆ ಪ್ರಯೋಜನಗಳಾಗಿ ಸಿಕ್ಕಿಬಿಡ್ತದೆ. ಈಗ ನಾವು ಈ ಜಿಯೋನ ರಿನ್ಯೂ ಮಾಡ್ತೀವಲ್ಲ, ಅದು ಮುಗಿದ ಕೂಡಲೇ ಎಂಬತ್ನಾಲ್ಕು ದಿವಸ, ಎಪ್ಪತ್ತು ದಿವಸ ಅಂದ ಕೂಡಲೇ ಅದನ್ನು ದುಡ್ಡು ಕಟ್ತೀವಿ, ಡೇಟಾ ಮತ್ತು ಕರೆನ್ಸಿ ಹಾಕಿಸ್ತೀವಿ. ಹೀಗೆ ಹೋದ ಸಲ ಮುಗಿಸಿದಾಗ ನಮ್ಮದು ಡೇಟಾ ಇನ್ನೇನು ನಾಳೆ ಮುಗೀತದೆ ಅಂತಿದ್ದ ಹಾಗೆಯೇ ನಾವು ಅದನ್ನು ಪಾವತಿ ಮಾಡಿದ್ವು. ಆದರೆ ಅದು ಅರ್ಧಕ್ಕೆ ನಿಂತೋಯ್ತು, ಡೇಟಾ ಇಲ್ಲ ಅಂತೇಳಿ ಅದು ಹಣ ಜಿಯೋಗೆ ಹೋಗಲಿಲ್ಲ. ಆದರೆ ನಮಗೆ ಅಗತ್ಯವಾಗಿ ಡೇಟಾ ಬೇಕಾಗಿತ್ತು. ಅದಕ್ಕೆ ನಾವು ಬೇರೆ ಹೊರಗಡೆ ದುಡ್ಡು ಕೊಟ್ಟು ಹಾಕ್ಸಿದ್ವು.
ಆ ಹಾಕ್ಸಿದ ಮೇಲೆ ಡೇಟಾ ಕರೆನ್ಸಿ ರಿನ್ಯೂ ಆಯಿತು. ಆದರೆ ನಾವೇ ಮೊದಲು ಪ್ರಯತ್ನ ಮಾಡಿದಾಗ ಡೇಟಾ ಮತ್ತು ರಿನ್ಯೂ ಮಾಡೋಕ್ಕೆ ಹಾಕಿದ್ವಲ್ಲ ದುಡ್ಡು, ಅದು ಪ್ರಯತ್ನ ಮಾಡಿದ್ದು ಅರ್ಧಕ್ಕೆ ನಿಂತೋಗಿತ್ತು, ಡೇಟಾ ಇಲ್ಲ ಅಂತೇಳಿ. ಯಾವಾಗ ಹೊಸ ಡೇಟಾ ಬಂತು, ಹೊಸ ಡೇಟಾ ಬಂದ ಮೇಲೆ ಇದರಲ್ಲೂ ಮತ್ತೆ ದುಡ್ಡು ಹೊಟ್ಟೋಯ್ತು. ಈಗ ದುಡ್ಡು ಕೊಟ್ಟು ಹಾಕ್ಸಿದ್ವು, ಅಲ್ಲೂ ದುಡ್ಡು ಹೊಟ್ಟೋಯ್ತು, ಇಲ್ಲಿ ದುಡ್ಡು ಕೊಟ್ಟು ಹಾಕ್ಸಿದ್ವು, ಇಲ್ಲೂ ದುಡ್ಡು ಹೊಟ್ಟೋಯ್ತು, ಎರಡು ಸಲ ಹೊಟ್ಟೋಯ್ತು. ಈ ಕಂಪ್ನಿಗಳಿದಾವಲ್ಲ, ಜಿಯೋ, ಏರ್ಟೆಲ್ಲು ಇತ್ಯಾದಿ ಏನೇನವಲ್ಲ, ಅವರು ನಮ್ಮಿಂದ ದುಡ್ಡು ತಗೋತಾರೆ. ಆ ನಂತರ ನಮ್ಗೆ ಅವ್ರ ಕಾಂಟ್ಯಾಕ್ಟಿಗೆ ಸಿಗೋದೇ ಇಲ್ಲ, ಅವರು ಕಾಂಟ್ಯಾಕ್ಟ್ಗೆ ಸಿಗೋದೇ ಇಲ್ಲ. ಅವ್ರ ಆಫೀಸ್ ಎಲ್ಲದೆ ಏನು ಗೊತ್ತೇ ಇರೋದಿಲ್ಲ. ಅವ್ರನ್ನ ಹುಡ್ಕೋದು, ಪ್ರಯತ್ನ ಮಾಡೋದು ಬಹಳ ಕಷ್ಟ, ಸಿಗೋದೇ ಇಲ್ಲ. ಆ ದುಡ್ಡು ಹೊಟ್ಟೋಯ್ತು ಅಂತೇಳಿ ತಿಳ್ಕೊಂಡಿದ್ದೆ ನಾನು. ಈಗ ಡೇಟಾ ಮುಗಿದೋಯ್ತು, ಎಪ್ಪತ್ತು ದಿವಸ ಇತ್ತು, ಮತ್ತು ಹೊಸ್ದಾಗಿ ಹಾಕಿಸ್ಬೇಕು. ಅದಕ್ಕೆ ಹೊಸ್ದಾಗಿ ಹಾಕಿಸ್ಬೇಕಾದ್ರೆ ಏನು ಮಾಡೋದು? ಜಿಯೋದವ್ರನ್ನ ಕೇಳಬೇಕು. ಅವ್ರನ್ನ ಕೇಳೋದು ಹೆಂಗೆ? ಸಿಗೋದೇ ಇಲ್ಲ ಅವರು. ಅವ್ರು ಜಿಯೋದವರು ನೀವು ಏನೇ ಎಲ್ಲೆಲ್ಲೇ ಅವ್ರದ್ದು ಏನೇನೋ ಏನೇನೋ ಇರುತ್ತೆ, ಅಲ್ಲೆಲ್ಲೆಲ್ಲೇ ಪ್ರಯತ್ನ ಮಾಡಿದ್ರೆ ಅವ್ರು ಸಿಗೋದೇ ಇಲ್ಲ. ಅವರು ಯಾರೂ ನಿಮಗೆ ಕನ್ವೆ ಮಾಡಲ್ಲ. ಸುಮ್ಮನೆ ಅಲ್ಲೆಲ್ಲ ಬಟನ್ ಒತ್ತುತ್ತೆ, ಅದೆಲ್ಲ ಹೋಗುತ್ತೆ ಅಷ್ಟೇ. ಈಗ ನಾವು ಹಾಕ್ಸೋಕ್ಕೆ ಅಂತ ಒಂದು ಯಾರು ಜಿಯೋ ಡೇಟಾ ಹಾಕ್ತಾರಲ್ಲ, ಅಲ್ಲಿ ಈ ವಿಚಾರವನ್ನು ಅವ್ರ ಗಮನಕ್ಕೆ ತಂದಾಗ, ನೋಡಿ ಹೋದ ಸಲ ರಿನ್ಯೂ ಮಾಡಿಸಿದಾಗ ಎರಡು ಸಲ ಪೇಮೆಂಟ್ ಆಗ್ಬಿಟ್ಟಿದೆ, ಅದು ರಿನ್ಯೂ ಆಗಿಲ್ಲ ಅಂತ ಹೇಳಿದ್ವಿ. ಅವರೇನು ಮಾಡಿದರು, ಎಲ್ಲಿ ಮಾಡಿಸಿದ್ರಿ, ಎಲ್ಲಿ ಪೇಮೆಂಟ್ ಆಗಿದೆ, ಅದೆಲ್ಲ ಡೀಟೇಲ್ಸ್ ಕೊಡಿ ಅಂದರು. ಕೊಟ್ವಿ. ಅವ್ರೇನು ಮಾಡಿದರು, ಒಂದು ನಿಮಿಷ ಕೂಡಲೇ ಅವರೆಲ್ಲ ನೋಡಿದರು, ನಮ್ಮದೇನು ಎರಡು ಸಲ ಪೇಮೆಂಟ್ ಆಗಿತ್ತಲ್ಲ, ಒಂದು ಸಲ ಪೇಮೆಂಟಾಗಿ ಮುಗಿದಿತ್ತು, ಇನ್ನೊಂದು ಸಲ ಪೇಮೆಂಟ್ ಆಗಿದ್ದರೆ ಅವ್ರು ರಿನ್ಯೂ ಮಾಡಬೇಕಲ್ಲ ಜಿಯೋದವ್ರು, ಅವರೇ ತೆಗೆದುಕೊಂಡು ಅವ್ರು ಆ ಕೆಲಸ ಮಾಡಲಿಲ್ಲ. ಇವ್ರ ಗಮನಕ್ಕೆ ತಂದೆ. ಇವರೇನು ಮಾಡಿದರು, ಗಮನಿಸಿದ್ರು. ಗಮನಿಸಿ ಎಲ್ಲ ಮಾಡಿ ಕೂಡಲೇ ಅಪ್ಡೇಟ್ ಮಾಡಿಬಿಟ್ರು. ನಾವು ಎರಡು ಸಲ ಪೇಮೆಂಟ್ ಮಾಡಿದ್ದನ್ನು ಒಂದೊಂದು ಸಲ ಉಳಿದಿತ್ತಲ್ಲ, ಅದ್ರ ಆ ದುಡ್ಡಲ್ಲಿ ನಮಗೆ ಡೇಟಾ ಮತ್ತು ಕರೆನ್ಸಿ ರಿನ್ಯೂ ಮಾಡುವಂಗೆ ಅವ್ರು ಮಾಡಿಬಿಟ್ರು. ಅವರು ಪುಣ್ಯ ಆಯಿತು ನೋಡಿ ಅಂದರು. ವಿತಿನ್ ನೋ ಸೆಕೆಂಡ್ ನಮ್ಮ ಮೊಬೈಲಲ್ಲಿ ಬಂದೇ ಬಿಡ್ತು. ನನಗೆ ಆಶ್ಚರ್ಯ ಆಯಿತು. ಸರಿ, ನಿಮ್ಗೆ ಏನು ಕೊಡಬೇಕು ಅಂತ ಅವ್ರನ್ನ ಕೇಳಿದ್ವು. ಏನು ಬಿಡಿ, ಅಲ್ಲ ನಿಮಗೆ ದುಡ್ಡೇ ಬರಲಿಲ್ಲ, ನೀವು ರಿನ್ಯೂ ಮಾಡಿದ್ರಿ, ನಾವೇನು ಕೊಡೋದು ಬೇಡವಾ? ಇಲ್ಲ ಇಲ್ಲ. ಅವರಂದರು, ನಿಮ್ಮಂಥ ಗುರುಗಳು ನಮ್ಮ ಅಂಗಡಿಗೆ ಪಾದ ಹಾಕಿದ್ದೇ ನಮಗೆ ಉದ್ಧಾರ, ನಮಗೆ ಪಾವನ ಆಯಿತು ಸ್ವಾಮೀಜಿ. ನೀವೇನು ಆಗಮಿಸಿದರೆ ನನ್ನ ಒಳಗಡೆ ಕಂಪ್ಯೂಟರ್ ಸೆಕ್ಷನ್ ಇದೆ, ಅಲ್ಲಿ ಕೆಲವು ಬರ್ತಾ ಇರಲಿಲ್ಲ, ಅಲ್ಲಿ ಅನೇಕ ಆಪ್ಷನ್ಸ್ ಇದೆ, ನಾ ಪ್ರಯತ್ನ ಮಾಡಿದರೂ ಎಲ್ಲ ಬರ್ತಾ ಇರಲಿಲ್ಲ. ಈಗ ಎರಡು ಆಪ್ಷನ್ಸನ್ನು ಪಡ್ಕೋಬೇಕು ಅಂತೇಳಿ ನೀವು ಬಂದ ಮೇಲೆ ಅಲ್ಲಿ ಒಳಗೋಗಿ ಪ್ರಯತ್ನ ಮಾಡಿದೆ, ಅವು ಅಲ್ಲಿ ಬಂದುಬಿಡ್ತು. ನೀವು ಪಾದ ಇಟ್ರಿ, ನಮಗೇನು ನಮ್ಮ ಕಂಪ್ಯೂಟ್ರಲ್ಲಿ ಮತ್ತು ಕೆನನ್ ಪ್ರಿಂಟ್ರಲ್ಲಿ ಏನೇನು ಆಪ್ಷನ್ ಇತ್ತು, ನಾನು ಹತ್ತು ವರ್ಷ ಆಯ್ತು ತಗೊಂಡು, ಅವು ಬಂದೇ ಇರಲಿಲ್ಲ. ಈಗ ನೀವು ಪಾದ ಇಟ್ಟರೆ ಆಪ್ಷನ್ಸಲ್ಲಿ ಪ್ರಿಂಟ್ ಬಂತು, ಜೆರಾಕ್ಸ್ ಬಂತು, ಹೀಗೆಲ್ಲ ನಮ್ಗೆ ಏನೇನು ಬೇಕಾಗಿತ್ತು ಎಲ್ಲ ನಮ್ಮ ನಾ ಇದನ್ನು ಕೊಟ್ಬಿಟ್ಟು ಹೊಸ ತಗೋಬೇಕು ಅಂತ ಮಾಡಿದ್ದೆ, ಆ ದುಡ್ಡೇ ಉಳೀತು. ಈಗ ನಮ್ಮಲ್ಲೇ ಚೆನ್ನಾಗಿ ಬಂದ್ಬಿಡ್ತು ಅದು. ನಾವಂತ ಇದ್ದೀವಿ, ನಮಗೆ ನೀವೆಷ್ಟು ಒಳ್ಳೆ ಕೆಲಸ ಮಾಡಿಕೊಟ್ರಿ, ಆ ದುಡ್ಡನ್ನು ಉಳಿಸಿದ್ರಿ ಅಂತ ನಾವಂದ್ವಿ. ಅವರಂತಾರೆ, ನೀವು ಬಂದು ನಮ್ಮ ಅಂಗಡಿಗೆ ಬಂದು ನಮಗಿಷ್ಟು ಅನುಕೂಲ ಮಾಡಿದ್ರಿ, ನಿಮ್ಮ ದರ್ಶನ ಭಾಗ್ಯದಿಂದ ನಮಗಿಷ್ಟೆಲ್ಲ ಒಳ್ಳೆಯದಾಯಿತು ಅಂತ ಅವರಂತಾರೆ. ಅವ್ರದ್ದು ಎಷ್ಟು ಒಳ್ಳೆಯ ಮನಸ್ಸಿರ್ಬೇಕಲ್ಲ ಅವ್ರದ್ದು. ಅವ್ರ ಹೆಸರು ಚಂದ್ರಶೇಖರ್ ಅಂತ. ಅವ್ರದ್ದು ಎಷ್ಟು ಒಳ್ಳೆಯ ಮನಸ್ಸು, ಒಳ್ಳೆಯ ಸದ್ಭಾವನೆಗಳು. ನನಗೇನು ದುಡ್ಡು ಬೇಡಿ ಸ್ವಾಮೀಜಿ ಅಂದರು. ಈಗ ರಿನ್ಯೂ ಮಾಡಿದ್ದಕ್ಕೆ ಅವರು ಪ್ರಯತ್ನ ಮಾಡೆಲ್ಲ ಹಾಕಿದ್ರಲ್ವಾ, ಇಲ್ಲ. ಮತ್ತು ಅವರು ಪ್ರಯತ್ನ ಮಾಡಿದರೆ ಆ ದುಡ್ಡು ಏನಿತ್ತಲ್ಲ ಅವ್ರು ತಗೊಂಬಿಡ್ಬೋದಾಗಿತ್ತು. ಆ ಕೆಲಸನೂ ಅವ್ರು ಮಾಡಿ ತಗೊಂಬಿಟ್ಟು, ಇಲ್ಲ ರೀ ದುಡ್ಡು ಹಾಕಿ ಅಂತೇಳಿ ಮತ್ತೆ ನಮ್ಮಿಂದ ಎಕ್ಸ್ಟ್ರಾ ದುಡ್ಡು ತೊಗೋಬೇಕಾಗಿತ್ತು. ಅವ್ರು ಆ ಕೆಲಸ ಮಾಡಲಿಲ್ಲ. ನಾವೀಗಾಗಲೇ ಮೂರು ತಿಂಗಳೇ ಹಿಂದೆ ಹಾಕಿದ್ದ ಅಮೌಂಟನ್ನು ಮತ್ತೆ ಈಗ ಈಗ ಮು ಅವಧಿ ಮುಗಿದಂಥ ಸಂದರ್ಭದೊಳಗೆ ಮತ್ತು ರಿನ್ಯೂ ಆಗೋಹಾಗೆ ಅದೇ ಅಮೌಂಟಲ್ಲಿ ರಿನ್ಯೂ ಆಗೋಹಾಗೆ ಮಾಡಿ ನಮ್ಮನ್ನು ದುಡ್ಡು ತೊಗೊಳ್ಳಿಲ್ಲ. ಅಂದ್ರೇನು, ನಾವು ಧ್ಯಾನ ಮಾಡ್ತಾ ಇದ್ದರೆ ನಮಗೆ ಗೊತ್ತಿಲ್ದಂಗೆ ನಮ್ಮಿಂದ ಹಣ ಹೋಗ್ಬಿಟ್ಟಿದ್ರು, ಹಣ ನಮಗೆ ಬರಲ್ಲಪ್ಪ ಅಂತ ಇದ್ರೂ ನಮ್ಮ ಹಣ ನಮಗೆ ಬರುತ್ತೆ, ನಮ್ಗೆ ಒಳ್ಳೆಯದಾಗತ್ತೆ. ನಂತರ ನನಗೆ ದೊಡ್ಡ ಗುಲಾಬಿ ಹೂಗಳು ಬೇಕಾಗಿತ್ತು. ಒಬ್ಬ ವ್ಯಕ್ತಿಗೆ ಆ ಹೂವುಗಳನ್ನು ನಾವು ಕೊಡಬೇಕಾಗಿತ್ತು. ಅವರ ಭೇಟಿಯಾದ ಕಾಲಕ್ಕೆ ಈ ಹೂವುಗಳನ್ನು ಅವರಿಗೆ ಕೊಟ್ಟು ಆ ಮೂಲಕ ನಮ್ಮ ಪ್ರೀತಿ ಅಭಿಮಾನವನ್ನು ವ್ಯಕ್ತ ಮಾಡಬೇಕಾಗಿತ್ತು. ಎಲ್ಲಿ ನಾವು ಸಂಚಾರ ಮಾಡುವಾಗ ಎಲ್ಲೆಲ್ಲಿ ಬೆಂಗಳೂರು ನಗರದಲ್ಲಿ ಸಂಚಾರ ಮಾಡಿದರೂ ಆ ದಪ್ಪ ಗುಲಾಬಿ ಹೂಗಳು ಎಲ್ಲೂ ಕಣ್ಣಿಗೆ ಬೀಳಲೇ ಇಲ್ಲ. ಅಯ್ಯೋ, ಬೆಂಗಳೂರು ನಗರದಲ್ಲೇ ದಪ್ಪ ಗುಲಾಬಿ ಹೂಗಳು ಸಿಗೋದೇ ಇಲ್ವಾ? ಎಲ್ಲ ಇಟ್ಟಿಟ್ಟೆ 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 ಒಂದು ಇಂಚ್ ದಪ್ಪದವೇ ಸಿಗೋ, ಎಲ್ಲಿ ಬೇಕಲ್ಲ ಅವೇ ಮಾರಾಟ, ಸುಂದರವಾಗೂ ಇಲ್ಲ, ಚೆನ್ನಾಗೂ ಇಲ್ಲ. ಇದನ್ನ ಹೆಂಗೆ ಅವರಿಗೆ ಗೌರವಯುತವಾಗಿ ಕೊಡೋದು ಅಂತ ನಮ್ಮ ಮನಸ್ಸು ಬರಲಿಲ್ಲ. ಹೀಗೆ ಹುಡುಕ್ತಾ ಇದ್ದಾಗ ಸರಿ, ನಾವು ಅಲ್ಲಿ ಕರೆನ್ಸಿ ದುಡ್ಡು ಕೊಡ್ದಂಗೆ ಅವರೇ ಹಾಕ್ಬಿಟ್ರಲ್ಲ. ಕೊನೆಗೆ ನಿಮ್ಮ ಅಂಗಡೀಲಿ ಏನಾರು ಕೊಂಡ್ಕೋಬೇಕು ಅಂತೇಳಿ ನಮಗೊಂದು ನಾಲ್ಕು ಫೈಲ್ ಕೊಡಿ ಅಂತೇಳಿ ನಾಲ್ಕು ಪೇಪರ್ ಫೈಲನ್ನು ಕೊಂಡ್ಕೊಂಡು ದುಡ್ಡು ಕೊಟ್ಟು ನಿಮ್ಮ ಮೊಬೈಲ್ ನಂಬರ್ ನಮ್ಮ ಇದಕ್ಕೆ ವಾಟ್ಸಪ್ಗೆ ಹಾಕಿ ಸೇವ್ ಮಾಡಿ ಅಂತೇಳಿ ಹಾಕಿಸ್ಕೊಂಡು ಬಂದೆ. ಆ ಪೇಪರ್ ಫೈಲನ್ನು ತಗೊಂಡು ಬಂದೆ. ಅವ್ರಿಗೆ ಎಷ್ಟು ಒಳ್ಳೆಯ ಮನಸ್ಸಿದೆ ಅಂದರೆ, ನಾವು ಧ್ಯಾನ ಮಾಡಿದರೆ ನಮ್ಮಲ್ಲಿ ಒಳ್ಳೆಯ ಮನಸ್ಸಿರುತ್ತೆ, ನಮ್ಮ ಸುತ್ತ ಒಳ್ಳೆಯ ಆಹಾರ ಇರುತ್ತೆ. ನಾವು ಎಲ್ಲಿ ಹೋಗ್ತೀವಿ, ಯಾರ್ಯಾರನ್ನು ಸಂಪರ್ಕ ಮಾಡ್ತೀವಿ, ಅವರೆಲ್ಲರೂ ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ಸ್ಪಂದನ ಮಾಡ್ತಾರೆ, ನಮ್ಮ ಬಗ್ಗೆ ಪ್ರೀತಿ ಗೌರವವನ್ನು ವ್ಯಕ್ತ ಮಾಡ್ತಾರೆ. ಮತ್ತು ನಾನಲ್ಲಿ ಅವ್ರ ಅಂಗಡಿಗೆ ಹೋದಾಗ ನಾನು ಕಾವಿ ಬಟ್ಟೆ ಹಾಕ್ಕೊಂಡು ಹೋಗಿರಲಿಲ್ಲ, ಬಿಳಿ ಬಟ್ಟೆಯಲ್ಲೇ ಹೋಗಿದ್ದೆ. ಆದರೂ ಅವರು ನನ್ನ ಗುರುಗಳೇ ಪೂಜ್ಯರೇ ಅಂತಲೇ ಅವರು ಗುರುತಿಸಿದ್ರು.
ಹೇಗೆ ಅಂದರೆ, ಧ್ಯಾನ ಮಾಡಿದ ಪರಿಣಾಮಗಳು, ಫಲಗಳು ನಮ್ಮ ವ್ಯಕ್ತಿತ್ವದಲ್ಲಿ ನಮ್ಮ ಸುತ್ತ ಒಂದು ಆರವನ್ನು ನಿರ್ಮಾಣ ಮಾಡ್ತಾ ಇರ್ತವೆ. ಸರಿ, ಅದು ಮುಗಿಸ್ಕೊಂಡು ಬರ್ತಾ ಇದ್ದೆ. ಬರ್ತಾ ಇದ್ದರೆ ಅಲ್ಲಿ ರಸ್ತೆ ಬದಿಯಲ್ಲಿ ಒಬ್ಬರು ನರ್ಸರಿ ಮಾಡ್ಕೊಂಡಿದ್ರು ಮಾರಾಟಕ್ಕೆ. ನಾನು ನೋಡಿದೆ, ಇಲ್ಲೇನಾದ್ರು ಗುಲಾಬಿ ಹೂಗಳು ಸಿಗ್ತಾವ ಅಂತೇಳಿ. ಗುಲಾಬಿ ಹೂಗಳು ಅರಳ್ಕೊಂಡು ನಿಂತವೆ, ಬೇಕು ಬೇಕಾದ ಬಣ್ಣಗಳು. ನನಗೆ ಹಿರಿ ಹಿರಿ ಹಿಗ್ಗಾಗೋಯ್ತು. ನಾನು ಆ ವ್ಯಕ್ತಿಗಳಿಗೆ ಕೊಡಬೇಕು ಅಂತಿದ್ದೆ ಗುಲಾಬಿ ಹೂವು, ಇಲ್ಲೇ ಕುಂಡಗಳಿದೆ ಅಂತೇಳಿ ನನಗೆ ಬೇಕಾಗಿರೋ ಎರಡು ಕುಂಡುಗಳನ್ನು ಗುಲಾಬಿ ಹೂವು ದಪ್ಪ ದಪ್ಪ ಎರಡೆರಡು, ಒಂದೊಂದು ಕುಂಡದಲ್ಲಿ ಎರಡೆರಡು ಹೂವು ಅರಳಿದ್ದಾವೆ, ಅವನು ಕೊಂಡ್ಕೊಂಡು ಬಂದೆ. ಇಡೀ ಬೆಂಗಳೂರು ನಗರವನ್ನು ನಾವು ಅಡ್ಡಾಡ್ತಾ ಇದ್ದಾಗ ಹುಡುಕ್ತಕ್ಕ ಸಿಗ್ತಿರ್ಲಿಲ್ಲ, ಸಿಗಲಿಲ್ಲ, ಕಾಣಲಿಲ್ಲ ಅವು. ಈಗ ಅನಾಯಾಸವಾಗಿ ನಮ್ಮ ಕಣ್ಣೆದುರಿಗೆ ಆ ಗುಲಾಬಿ ನರ್ಸರಿ ಕುಂಡಗಳು ಸಿಕ್ಕಿದ್ವು. ಎಷ್ಟು ಸಂತೋಷ ಆಯಿತು, ನಿಧಿ ಸಿಕ್ಕಷ್ಟು ಸಂತೋಷ ಆಗೋಯ್ತು. ಅವನು ಕೊಂಡುಕೊಂಡು ತಗೊಂಡು ಬಂದು. ಇನ್ನೂ ಒಂದು, ಈಗ ಪ್ರತಿಮೆಗಳನ್ನು ಮೌಲ್ಡ್ ಮಾಡ್ತಾರೆ. ಮೌಲ್ಡ್ ಮಾಡಿದಂಥ ಪ್ರತಿಮೆಗಳು ಅಲ್ಲಲ್ಲೇ ರಸ್ತೆ ಬದಿಯಲ್ಲಿ ಮಾರಾಟ ಮಾಡ್ತಿರ್ತಾರೆ. ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಟೈಪಲ್ಲಿ ತುಂಬ ವೈಟಲ್ಲಿ ಒಂದಡಿ, ಎರಡಡಿ, ಮೂರಡಿ, ಎರಡೂವರೆ ಅಡಿ ಈ ಥರದ್ದೆಲ್ಲ ಮಾಡ್ತಿರ್ತಾರೆ. ಅನೇಕ ಆನೆಗಳು, ಹಿಂಗೆ ಬೇರೆ ಬೇರೆ ಮಹಾತ್ಮರು ಮತ್ತು ಮೈಥಾಲಜಿಕಲ್ ಡಿಟೀಸ್ಗಳಿರ್ತವಲ್ಲ, ಅವ್ರದ್ದೆಲ್ಲ ಮಾಡಿಟ್ಟಿರ್ತಾರೆ. ನನಗೆ ಅಲ್ಲಮ ಪ್ರಭುದೇವ್ರದ್ದು ಮತ್ತು ಅಕ್ಕಮಹಾದೇವ್ರದ್ದು ಈ ರೀತಿ ಮಾಡಿಸ್ಬೇಕಲ್ಲ ಅಂತ ಮನಸ್ಸಲ್ಲಿತ್ತು. ಎಲ್ಲಿ ಯಾರು ಮಾಡ್ತಾರೆ? ಕೊನೆಗೆ ಬರ್ತಾ ಇದ್ದೇನೆ, ಅಲ್ಲೇ ಪಕ್ಕದಲ್ಲಿ ಅವನು ಕಂಡ. ಅವನನ್ನು ಹೋಗಿ ಮಾತಾಡಿಸ್ದೆ, ಹೇಳಿದೆ. ಆತ ಏನು ಮಾಡ್ದ, ಸರಿ ಆ ಪ್ರತಿಮೆಗಳನ್ನು ಕೊಡಿ ಅಂದ. ಫೋಟೋಗಳು, ಚಿತ್ರಗಳನ್ನೆಲ್ಲ ಕೊಟ್ಟೆ. ಇದು ಮೊದಲು ನಾವು ಮೌಲ್ಡನ್ನು ರೆಡಿ ಮಾಡೋಕ್ಕೆ ಒಂದು ತಿಂಗಳಾಗುತ್ತೆ, ಇದಕ್ಕೆ ಬಹಳ ಖರ್ಚು ಬರುತ್ತೆ, ನೀವು ಎಷ್ಟು ಪ್ರತಿ ಕೊಂಡ್ಕೊಳ್ತೀರಾ, ನಿಮ್ಮಿಂದ ನಮ್ಗೆ ಎಷ್ಟು ದುಡ್ಡು ಸಿಗುತ್ತೆ, ಹಿಂಗೆಲ್ಲ ಕೇಳಿದೆ. ಹೌದಪ್ಪ, ನೋಡು, ನೀನು ವ್ಯಾಪಾರ, ನಿನ್ನ ಉದ್ದೇಶ ಏನಿದೆ, ಹೆಚ್ಚು ಪ್ರತಿಮೆಗಳು ಮಾರಾಟ ಆಗಬೇಕು. ನೋಡು, ಇದು ಕರ್ನಾಟಕ, ಅಲ್ಲಮ ಪ್ರಭುದೇವರು ಅಕ್ಕ ಮಹಾದೇವಿಯವರು ಕರ್ನಾಟಕದವರು. ನೀನು ಇದುವರೆಗೆ ಮಾರಾಟ ಮಾಡ್ತಾ ಇರತಕ್ಕಂಥ ಮೌಲ್ಡ್ಗಳು ಉತ್ತರ ಭಾರತದವು. ನೀನು ಕರ್ನಾಟಕದಲ್ಲಿ ಆಗಿ ಹೋಗಿರ್ತಕ್ಕಂಥ ಮಹಾತ್ಮರುಗಳನ್ನು ಪ್ರತಿಮೆಗಳನ್ನು ಮಾಡಿ ಮಾರಾಟ ಮಾಡಿದರೆ ಇಡೀ ಕರ್ನಾಟಕದ ಜನ ತಗೋತಾರೆ. ಅಲ್ಲಮ ಪ್ರಭುದೇವರ ದೇವಾಲಯಗಳು, ಜಾತ್ರೆ ಉತ್ಸವ ನಡೀತಕ್ಕಂಥವು ಕರ್ನಾಟಕದಲ್ಲಿ ಮೂವತ್ತು ಸ್ಥಳಗಳಲ್ಲಿ ನಡೀತದೆ. ಲಕ್ಷ ಲಕ್ಷ ಜನರು ಬರ್ತಾರೆ, ಅಲ್ಲಿ ದಾಸೋಹ ನಡೀತದೆ. ನೀನು ಮಾಡಿದರೆ ಬೆಂಗಳೂರು ಒಂದೂವರೆ ಕೋಟಿ ಜನಸಂಖ್ಯೆ ಇದೆ, ರಸ್ತೆಯಲ್ಲಿ ಯಾರು ಅಡ್ಡಾಡ್ತಿರ್ತಾರೆ, ಅವರೆಲ್ಲ ಬಂದು ಕೊಂಡ್ಕೊಂಡು ಹೋಗ್ತಾರೆ. ಅಲ್ಲಪ್ಪ, ನೀನು ಮಾಡಿ ಇಟ್ಟರೆ ತಾನೇ ಕೊಂಡ್ಕೊಳ್ಳೋದು, ನೀನು ಮಾಡದೆ ಹೋದ್ರೆ ಎಲ್ಲಿಂದ ಕೊಂಡ್ಕೊತಾರೆ? ಅದರಿಂದ ತಗೋ, ಮಾರಾಟ ಮಾಡು, ರೆಡಿ ಮಾಡು, ಮತ್ತು ನಾವೇ ಕೊಂಡ್ಕೊತೀವಿ. ಮತ್ತು ಬೆಂಗಳೂರು ನಗರದ ಜನರು ಯಾರ್ಯಾರು ಏನೇನು ಇಷ್ಟ ಆಗುತ್ತೆ ಅವ್ರು ಕೊಂಡ್ಕೊಳ್ತಾರೆ. ನಿನ್ನ ಕೆಲಸನೇ ಅದು, ಬಿಸ್ನೆಸ್ ಮಾಡೋದು. ಹೊಸ ಹೊಸ ಪ್ರತಿಮೆಗಳನ್ನ ಮಾಡು, ಯಾವುದೋ ಕಾಲದ ಮಾಡ್ಕೊಂಡು ಇಟ್ಕೊಂಡು ಕೂತ್ಕೊಂಡ್ರೆ ನೀ ಬೆಳಿಬೇಕು ಅಂದರೆ ಎಲ್ಲ ಹೊಸ ಹೊಸ ಇನ್ನೂ ಯಾರ್ಯಾರು ಅನೇಕ ಮಹಾತ್ಮರಿರ್ತಾರೆ ಅಂತ ಎಲ್ಲ ಮಹಾತ್ಮರ ಮೌಲ್ಡ್ಗಳನ್ನು ಮಾಡಿಡು, ಕೊಂಡ್ಕೊಳ್ತಾರೆ. ಯಾರ್ಯಾರು ಏನೇನು ಬೇಕಾಗಿರ್ತದೆ ಅದನ್ನು ಕೊಂಡ್ಕೊಳ್ತಾರೆ ಅಂತ ಹೇಳಿದೆ. ಅವನಿಗೆ ಒಪ್ಪಿಗೆ ಆಯಿತು. ಸರಿ, ಅವನ ನಂಬರ್ ಕೊಟ್ಟ. ಅವನ ನಂಬರ್ಗೆ ವಾಟ್ಸಪ್ಪಲ್ಲಿ ನಾನು ಅಲ್ಲಮ ಪ್ರಭುದೇವರು, ಅಕ್ಕಮಹಾದೇವರು ಫೋಟೋ ಪ್ರತಿಮೆಗಳು ನಮ್ಮಲ್ಲಿ ಏನಿದ್ವು, ನಾವು ಪೇಂಟಿಂಗ್ ಬರೆಸಿದ್ವು, ಅವುಗಳೆಲ್ಲ ಪುಸ್ತಕದಲ್ಲೆಲ್ಲ ಮುದ್ರಣ ಮಾಡಿದ್ವು, ಅವನ್ನೆಲ್ಲ ಅವನಿಗೆ ಕಳಿಸ್ದೆ. ನನಗೆ ಒಂದು ತಿಂಗಳು ಎರಡು ತಿಂಗಳು ಸಮಯ ಕೊಡಿ ಅಂದ. ಅಂದ್ರೇನು, ನಮಗೆ ಬಹಳ ಇದು ಮೂವತ್ತು ನಲವತ್ತು ವರ್ಷದಿಂದ ಹುಡುಕ್ತಾ ಇದ್ದೆ ನಾನು. ಅಲ್ಲಮ ಪ್ರಭುದೇವರು, ಅಕ್ಕಮಹಾದೇವರ ಪ್ರತಿಮೆಗಳನ್ನು, ಮೌಲ್ಡ್ ಪ್ರತಿಮೆಗಳನ್ನು ಮಾಡಿಸ್ಬೇಕು, ಯಾರು ಮಾಡ್ತಾರೆ, ಎಲ್ಲಿ ಮಾಡಿಕೊಡ್ತಾರೆ ಅಂತ. ನಮ್ಮ ಕಣ್ಣು ಅಳತೆ ಇಲ್ಲೇ ಬೆಂಗಳೂರು ನಗರದಲ್ಲೇ ಇಲ್ಲೇ ನಾನು ಮಾಡಿಕೊಡ್ತೀನಿ ಅಂತೇಳಿ ಹೇಳ್ಬಿಟ್ನಲ್ಲ, ಆ ಕೆಲಸನೂ ಆಗೋಯ್ತು. ಅಂದರೆ ಒಂದೇ ದಿನದಲ್ಲಿ ಒಂದು ಇಪ್ಪತ್ತು ಮೂವತ್ತು ನಿಮಿಷದೊಳಗೆ ಮೂರು ಒಳ್ಳೆಯ ಕೆಲಸಗಳು ತಾನಾಗೇ ಆಗಿಬಿಟ್ವು. ನನಗೆಷ್ಟು ಸಂತೋಷ ಆಗೋಯ್ತು ಅಂತೀರಿ. ಅಲ್ಲಮ ಪ್ರಭುದೇವರು, ಅಕ್ಕಮಹಾದೇವರು ಮೌಲ್ಡಾದಂಥ ಪ್ರತಿಮೆಗಳು ಸಿಕ್ಕಿಬಿಟ್ವಲ್ಲ, ನಾವು ಕಾರ್ಯಕ್ರಮದಲ್ಲಿ ಯಾರಿಗೆ ಬೇಕಾದರೂ ಕೂಡ ಇದನ್ನು ಕೊಡಬಹುದು ಅಂಥೇಳಿ ನನಗೆ ಬಹಳ ಆನಂದ ಸಂತೋಷ ಆಯಿತು. ಅಂದರೆ ಇವು ಪುಟ್ಟ ಉದಾಹರಣೆಗಳು. ಹಾಗೆ ನಾವು ಧ್ಯಾನ ಮಾಡೋದರಿಂದ ನಮಗೆ ಅನೇಕ ರೀತಿಯ ಫಲಗಳು ನಮ್ಮ ಜೀವನದಲ್ಲಿ ಪ್ರಾಪ್ತವಾಗ್ತವೆ. ಒಳ್ಳೆಯ ಆರೋಗ್ಯ ಬರ್ತದೆ, ದೀರ್ಘಾಯುಷ್ಯ ಬರ್ತದೆ, ಶತಾಯುಷ್ಯ ಬರ್ತದೆ, ಸಂಪತ್ತು ಬೇಕಾ ಬರ್ತದೆ, ಅಧಿಕಾರ ಬೇಕಾ ಬರ್ತದೆ, ಶಕ್ತಿ ಬೇಕಾ ಬರ್ತದೆ, ಕೀರ್ತಿ ಬೇಕಾ ಬರ್ತದೆ, ಅನುಭವ ದಿವ್ಯ ಜೀವನ ಬೇಕಾ ಬರ್ತದೆ, ದೈವಾನುಗ್ರಹ ಬೇಕಾ ಬರ್ತದೆ, ರಿಲೇಷನ್ಶಿಪ್, ಸಂಬಂಧಗಳು, ಪ್ರೀತಿಗಳು, ಎಲ್ಲರ ವಿಶ್ವ ಮಾನವ ಪ್ರೀತಿ, ಎಲ್ಲ ಮಾನವರ ಪ್ರೀತಿ ಬೇಕಾ ಸಿಗುತ್ತದೆ. ಆದ ಕಾರಣ ಮೊದಲು ನಾವು ಒಳ್ಳೆಯವರಾಗಬೇಕು. ನಮ್ಮ ವ್ಯಕ್ತಿತ್ವದಲ್ಲಿ ಒಳ್ಳೆಯತನ ನಮ್ಮ ಅಂತರಂಗ ಬಹಿರಂಗದೊಳಗೆ ತುಂಬಿಕೊಳ್ಬೇಕು. ನಾವು ಸದ್ಗುಣಿಗಳಾದರೆ, ನಾವು ಸಜ್ಜನರಾದರೆ, ನಾವೆಲ್ಲರನ್ನೂ ಪ್ರೀತಿ ಮಾಡಿದರೆ, ನಾವೆಲ್ಲರನ್ನೂ ಗೌರವಿಸಿದರೆ, ಆಗ ನಮಗೆ ಏನೇನು ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳು ಬರ್ತದೆ ಮತ್ತು ನಮ್ಗೆ ಏನೇನು ಅಪೇಕ್ಷೆ ಆಗಬೇಕಂತ ನಮ್ಮ ಮನಸ್ಸಿನಲ್ಲಿ ಭಾವನೆಗಳಿರ್ತದೆ, ಅದೆಲ್ಲವನ್ನು ಆ ವಿಶ್ವಶಕ್ತಿ ನಮಗೆ ಅನುಗ್ರಹ ಮಾಡ್ತದೆ. ನಾವು ಕೇಳದಲ್ಲೇ ಅನುಗ್ರಹ ಮಾಡ್ತತೆ. ಈಗ ನಾನು ದಾರಿನಲ್ಲಿ ನನಗೆ ಗುಲಾಬಿ ಹೂವು ಬೇಕು, ಕುಂಡಗಳು ಬೇಕು ಅಂತ ಕೇಳಿದ್ನ, ಸಿಕ್ಕಿಬಿಡ್ತು. ಮೌಲ್ಡ್ ಮಾಡೋರು ಇಲ್ಲೆಲ್ಲ ಇದಾರ ಸಿಕ್ಕಬೇಕು ಅಂತ ಕೇಳಿದ್ನ, ಸಹಜವಾಗಿ ಕಣ್ಣೆದುರಿಗೆ ಬಂದ್ಬಿಟ್ರು. ಆಮೇಲೆ ಆ ದುಡ್ಡು ಕರೆನ್ಸಿ ಹೋಗಿ ಲ್ಯಾಪ್ಸ್ ಆಗಿದ್ದು ಸಹಜವಾಗಿ ಅವ್ರು ಹಾಕ್ಕೊಟ್ಟೆ ಬಿಟ್ರು. ಅಂದರೆ ಮೂರು ಪುಟ್ಟ ಪುಟ್ಟ ಸಣ್ಣ ಸಣ್ಣ ಇಂಥವು ಸಂಗತಿಗಳು ಒಂದು ಅರ್ಧ ಗಂಟೆ ಒಳಗೆ ಇವು ನಿಜ ಆಗೋಗ್ಬಿಟ್ವು ಇವು. ನೋಡಿದ್ರ? ಹಾಗೆ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಅನೇಕ ಅಪೇಕ್ಷೆಗಳಿರ್ತವೆ, ಅನೇಕ ಹಂಬಲಗಳಿರ್ತವೆ, ಅನೇಕ ಇಚ್ಛೆಗಳಿರ್ತವೆ. ಅವು ಪೂರೈಕೆ ಆಗಿರೋದಿಲ್ಲ. ಧ್ಯಾನ ಮಾಡಿ, ನಿಮ್ಗೆ ಏನೇನು ಬೇಕು ಎಲ್ಲವೂ ಪ್ರಾಪ್ತವಾಗ್ತದೆ. ಆ ದಿವ್ಯಶಕ್ತಿ, ವಿಶ್ವಶಕ್ತಿ ಎಲ್ಲವನ್ನು ಅನುಗ್ರಹಿಸ್ತದೆ. ಆದ ಕಾರಣ ಈಗ ಮಾತು ಸಾಕು, ಧ್ಯಾನ ಮೌನ. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ನಿಧಾನವಾಗಿ ಒಳಗೆ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಒಳಗೆ ಬಿಡಿ. ಇದೇ ರೀತಿಯಾಗಿ ಆರು ಉಸಿರಾಟಗಳು. ಸಿದ್ಧತೆ ಆರಂಭ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.